ಸಂವಿಧಾನ ವಿರೋಧಿ ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಪ್ರಜಾಪ್ರಭುತ್ವ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಾಮಾಜಿಕ ಪರಿಸ್ಥಿತಿ ಹೇಗಿತ್ತು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮನುಷ್ಯ ಯಾವ ರೀತಿ ಜಾತಿ ಜಾತಿಗಳ ನಡುವೆ ಒಂದು ಕಂದಕ ಇತ್ತು, ಇವತ್ತಿಗೂ ಕೂಡ ಶೋಷಿತ ಸಮುದಾಯಗಳ ಮೇಲೆ ಹೇಗೆ ದಬ್ಬಾಳಿಕೆ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ನೋಡಿದ್ದೇವೆ. ಸೊ ಇವತ್ತು ಜಗತ್ತಿಗೆ ಯಾಕೆ ಇವತ್ತು ಮರ್ಯಾದೆ, ನಮ್ಮ ದೇಶಕ್ಕೆ ಯಾಕೆ ಮರ್ಯಾದೆ ಸಿಗ್ತಾ ಇದೆ, ಯಾಕೆ ಗೌರವ ಸಿಗ್ತಾ ಇದೆ, ಯಾಕೆ ಘನತೆ ಸಿಗ್ತಾ ಇದೆ ಅಂದ್ರೆ ಅದ್ ನಾನು ಹೇಳಿದ್ದಲ್ಲ. ಅಲ್ಲಿ ಇವರು ಯಾರು ದೊಡ್ಡ ದೊಡ್ಡ ಡಿಗ್ನಿಟರೀಸ್ಗಳು ಕರೀತಾರಲ್ಲ, ಅಮೆರಿಕದ ಅಧ್ಯಕ್ಷ ಬರಾಕ್ ಒಬಾಮಾ ಬಂದಿದ್ರು, ಸೌತ್ ಆಫ್ರಿಕಾ ಅಧ್ಯಕ್ಷರಾದಂತ ನೆಲ್ಸನ್ ಮಂಡೇಲಾ ಅವರು ಬಂದಿದ್ರು. ಅವರೆಲ್ಲ ಬಂದು ಮಾತನಾಡಿದ್ದೇನು, ಭಾರತಕ್ಕೆ ಜಗತ್ತಿನಲ್ಲಿ ತಲೆ ಎತ್ತಿ ನಿಲ್ಲೋದಕ್ಕೆ ಒಂದು ಗೌರವ ಘನತೆ ಸಿಕ್ಕಿದೆ ಅಂದ್ರೆ ಅದು ಬಾಬಾ ಸಾಹೇಬರು ಬರೆದಿರುವಂತಹ ಸಂವಿಧಾನ ಮೂಲಕ ಅಂತ. ಅಂದ್ರೆ ಈ ಸಂವಿಧಾನದ ಆಶಯಗಳನ್ನ ತಡ್ಕೊಳ್ಳೋದಿಕ್ಕೆ ಈ ಮನುವಾದಿಗಳಿಗೆ ಆಗ್ತಾ ಇಲ್ಲ. ಮನುವಾದಿಗಳಿಗೆ ಏನಂತ ಹೇಳಿದ್ರೆ ಅಸಮಾನತೆ ಇರಬೇಕು ಮತ್ತು ಈ ದೇಶದ ಜನ ಯಾವತ್ತೂ ಈ ಮೇಲ್ವ ಜಾತಿಗಳ ಚಾಕ್ರಿ ಮಾಡ್ಕೊಂಡಿರ್ಬೇಕು ಅನ್ನುವಂಥದ್ದು. ಹಾಗಾಗಿ ಅವರಿಗೆ ಆರ್ ಎಸ್ ಎಸ್ ಅದು ಹುಟ್ಟದಾಗ್ಲಿಂದಲೂ ಈ ರೀತಿಯ ವಿಭಜನೆಕಾರಿ ಮನಸ್ಥಿತಿ ಆರ್ ಎಸ್ ಎಸ್ದು. ಅದು ಹುಟ್ಟಿದ್ದೇ ವಿಭಜನೆ, ದೇಶವನ್ನ ವಿಭಜನೆ ಮಾಡಬೇಕು ಅಂತಾನೆ. ಹಾಗಾಗಿ ಅದು ದೇಶಕ್ಕೆ ಸಂವಿಧಾನವನ್ನ ಅರ್ಪಣೆ ಮಾಡುವ ಸಂದರ್ಭದಲ್ಲಿ ಅವರು ಅದರ ವಿರುದ್ಧ ಬಹು ದೊಡ್ಡ ರೀತಿಯಲ್ಲಿ ಪ್ರತಿಭಟನೆಗಳನ್ನ ಮಾಡಿದ್ರು ಅವರು, ಆರ್ ಎಸ್ ಎಸ್ ಅವರು. ಈಗ ಅಧಿಕಾರಕ್ಕಾಗಿ ಸುಮ್ನೆ ಹೇಳ್ತಾರೆ ಅಷ್ಟೇ ಸಂವಿಧಾನದ ಬಗ್ಗೆ, ಆದ್ರೆ ಅವರ ಆಳದಲ್ಲಿ ಅವರ ಮನಸ್ಸು ಎಷ್ಟು ವಿಕೃತವಾಗಿದೆ, ಎಷ್ಟು ವಿಷಪೂರಿತವಾಗಿದೆ ಅಂದ್ರೆ ಅವರಿಗೆ ಈ ಸಂವಿಧಾನದ ಬಗ್ಗೆ ಲವಲೇಶವೂ ಅವರಿಗೆ ಇಷ್ಟ ಇಲ್ಲ. ಅದನ್ನ ಅವರ ಮೂಂಜೆನೂ ಹೇಳಿದ್ದಾರೆ, ಸಾವರ್ಕರ್ ಹೇಳಿದ್ದಾರೆ, ಗೋಲ್ವಾಲ್ಕರ್ ಹೇಳಿದ್ದಾರೆ, ಅವರೆಲ್ಲರೂ ಕೂಡ ಸಂವಿಧಾನದ ಮೇಲೆ ದಾಳಿ ಮಾಡ್ಕೊಂಡು ಬಂದಿರೋರೇನೆ. ಹಾಗಾಗಿ ಇಂಥ ವ್ಯಕ್ತಿತ್ವಗಳು, ಇಂಥ ಶಕ್ತಿಗಳನ್ನ ನಮ್ಮ ದೇಶದ ಜನ ಅರ್ಥ ಮಾಡ್ಕೊಳ್ಬೇಕು. ಇಂಥ ಕೋಮುವಾದಿಗಳಿಗೆ, ಇಂಥ ಸಂವಿಧಾನ ವಿರೋಧಿಗಳಿಗೆ ಅಧಿಕಾರ ಕೊಡೋದಿದೆಯಲ್ಲ, ಅದು ದೊಡ್ಡ ದ್ರೋಹ ಅದು. ಆದ್ರೆ ಅವ್ರು ಏನ್ ಮಾಡ್ತಾರೆ, ದೇಶ ರಾಷ್ಟ್ರ ಪ್ರೇಮದ ಹೆಸರಿನಲ್ಲಿ, ದೇಶಭಕ್ತಿ ಹೆಸರಿನಲ್ಲಿ ಈ ತರ ಜನರನ್ನ, ಅಮಾಯಕರನ್ನ, ಅವರನ್ನಲ್ಲಿ ಸುಳ್ಳುಗಳನ್ನ ಬಿತ್ತಿ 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 ಇವತ್ತು ಅಧಿಕಾರವನ್ನ ಹಿಡಿತಾ ಇದ್ದಾರೆ. ಮತ್ತು ಕೋಟಿಗಟ್ಟಲೆ ಹಣ ಇದೆ ಅವ್ರ ಹತ್ರ. ಯಾರೋ ಈ ಅದಾನಿ ಅಂಬಾನಿ ಅಂತ ಇಬ್ಬರನ್ನ ಸಾಕೊಂಡಿದ್ದಾರೆ, ಇಡೀ ಹಣ ಆ ಕಡೆ ಹೋಗ್ತಾ ಇದೆ. ಅದ್ರ ಮೂಲಕ ಕೇವಲ ಹತ್ತು ಜನ ಶ್ರೀಮಂತರನ್ನ ಜಗ ಅವ್ರನ್ನ ಸಾಕೊಂಡು ಅವ್ರ ಮೂಲಕ ಸರ್ಕಾರ ನಡೆಸ್ತಾ ಇದ್ದಾರೆ. ಸೊ ನಾವ್ ಹೇಳೋದಿಷ್ಟೇನೆ, ಈ ದೇಶದ ಜನ ಐವತ್ತ ನಂತರ ಹೇಗಿದ್ರು, ಹಿಂದೆ ಹೇಗಿದ್ರು, ಹಿಂದೆ ನಮ್ಮ ಪರಿಸ್ಥಿತಿ ಹೇಗಿತ್ತು, ಈ ದೇಶದ ಹಿಂದುಳಿದ ಜಾತಿಗಳ, ಈ ದೇಶದ ದಲಿತರ, ಅಲ್ಪಸಂಖ್ಯಾತರ, ಮಹಿಳೆಯರ ಪರಿಸ್ಥಿತಿ ಹೇಗಿತ್ತು, ಸ್ವಾತಂತ್ರ್ಯ ಬಂದ ಮೇಲೆ ಮತ್ತು ಸಂವಿಧಾನ ಜಾರಿ ಆದ್ಮೇಲೆ ನಮ್ಮ ಪರಿಸ್ಥಿತಿ ಹೇಗಾಗಿದೆ, ಇವತ್ತು ಶಿಕ್ಷಣ ಸಿಕ್ಕಿದೆ, ಉದ್ಯೋಗ ಸಿಕ್ಕಿದೆ, ಸಾಮಾಜಿಕವಾಗಿ ತಲೆ ಎತ್ತಿ ಗೌರವದಿಂದ ಬದುಕುವಂತಹ ಒಂದು ಅವಕಾಶ ನಮ್ಗೆ ಸಿಕ್ಕಿದೆ ಅಂದ್ರೆ ಅದು ಸಂವಿಧಾನದ ಮೂಲಕ. ಅದಕ್ಕಿಂತ ಮೊದಲು ಮನುಸ್ಮೃತಿಲಿ ಏನಿತ್ತು, ನೀವು ಜೀತ ಮಾಡ್ಬೇಕು, ನೀವು ಚಾಕ್ರಿ ಮಾಡ್ಬೇಕು, ಮೇಲ್ಜಾತಿಗಳವರ ಮಲಮೂತ್ರಗಳನ್ನ ಒತ್ತಬೇಕು, ಎತ್ತಬೇಕು, ಅವರ ಹೊಲಗದ್ದೆಗಳಲ್ಲಿ ಕೆಲ ಇದೇ ಇದ್ದಿದ್ದದ್ದು. ಸೊ ಇದರಿಂದ ಇವತ್ತು ಅದು ತಿರುಮುರುಗಾಗಿದೆ, ತಿರುಮುರುವಾಗಿದೆ. ಅದನ್ನ ಅವರಿಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ಆ ರೀತಿ ಇರೋದ್ರಿಂದನೇ ಇವತ್ತು ಈ ಅಮಿತ್ ಶಾ ಅಂತ ಹೇಳಿ ಇಂಥ ಅವಿವೇಕಿಗಳು ಇವತ್ತು ಸಂವಿಧಾನದ ಹೆಸರಿ ಹೆಸರಲ್ಲಿ ಅಧಿಕಾರ ಪಡ್ಕೊಳ್ತಾರೆ, ಸಂವಿಧಾನದ ಮೇಲೇನೆ ದಾಳಿ ಮಾಡ್ತಾರೆ. ಇದನ್ನ ದೇಶದ ಜನ ಅರ್ಥ ಮಾಡ್ಕೊಳ್ಬೇಕು. ಮೋದಿಗೆ ಏನಾದ್ರೂ ಆತನಿಗೆ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಕೂಡಲೇ ಆತನನ್ನ ವಜಾಗೊಳಿಸ್ಬೇಕು, ಆತನನ್ನ ವಜಾಗೊಳಿಸ್ಬೇಕು. ಆದ್ರೆ ವಜಾಗೊಳಿಸೋದಿಲ್ಲ. ಯಾಕಂದ್ರೆ ಮೋದಿಯ ಎಲ್ಲ ಆತನ ವಿವರಗಳು ಅಮಿತ್ ಶಾ ಹತ್ರ ಇದ್ದಾವೆ. ಈತ ಏನೇನು ಮೋದಿ ಮತ್ತು ಇವರಿಬ್ಬರಿಗೂ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಇವ್ರೇನ್ ಮಾಡಿದಾನೆ ಅನ್ನೋದು ಮೋದಿಗೆ ಗೊತ್ತು, ಮೋದಿ ಏನ್ ಮಾಡಿದ್ದಾರೆ ಅನ್ನೋದು ಈತನ್ ಗೊತ್ತು. ಹಿಂಗಾಗಿ ಈ ಅವಳಿ ಜವಳಿಗಳು, ಈ ವಿಕೃತ ಆ, ವಾದಿಗಳು ಇವರು ಅಷ್ಟು ಸುಲಭವಾಗಿ ಅವರು ಒಬ್ರಿಗೊಬ್ರು ಬಿಟ್ಕೊಡೋದಿಲ್ಲ. ಅದರಿಂದ ದೇಶದ ಜನನೇ ಇದಕ್ಕೆ ಉತ್ತರ ಕೊಡ್ಬೇಕು. ಈಗಾಗ್ಲೇ ಅವ್ರಿಗೆ ಬುದ್ಧಿ ಕಲಿಸಿದ್ದಾರೆ. ಅವ್ರೇನೋ ಆಪ್ಕಿ ಬಾರ್ ಚಾರ್ಸೋ ಪಾರ್ ಅಂತ ಹೇಳಿ ದೊಡ್ಡದಾಗಿ ಇಡೀ ದೇಶಾದ್ಯಂತ ಓಡಾಡ್ತಾ ಇದ್ರು. ಆದ್ರೆ ದೇಶದ ಜನ ಅತ್ಯಂತ ವಿವೇಕದಿಂದ, ವಿವೇಚನೆಯಿಂದ ಪ್ರಜಾಪ್ರಭುತ್ವವನ್ನು ಉಳಿಸ್ಕೊಂಡಿದ್ದಾರೆ ಮತ್ತು ಸಂವಿಧಾನವನ್ನ ಉಳಿಸ್ಕೊಳ್ಳುವ ಮೂಲಕ ಬಿಜೆಪಿಗೆ ಬಹುಸಂಖ್ಯಾತ ಅವರಿಗೆ ಯಾವುದೇ ಹೆಚ್ಚಿನ ರೀತಿಯಲ್ಲಿ ಬರದೇ ಇರೋ ರೀತಿಯಲ್ಲಿ ಜನ ಅವರಿಗೆ ಮನೆ ಇದು ಮಾಡಿದ್ದಾರೆ. ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ವತಿಯಿಂದ ಇವತ್ತು ಅನೇಕ ನಮ್ಮ ಹಿರಿಯ ಪ್ರಗತಿಪರ ಚಿಂತಕರು, ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ನಾಯಕರುಗಳು ನಾ ಎಲ್ಲ ಇಲ್ಲಿ ಬಂದಿದ್ದಾರೆ. ನಮ್ಮ ಹೋರಾಟದಿಂದ ನಮ್ಮ ಹೋರಾಟದಿಂದ ಸೊ ಇದು ಹೋರಾಟ, ಇದು ಆರಂಭನೂ ಅಲ್ಲ, ಅಂತ್ಯನೂ ಅಲ್ಲ. ಎಲ್ಲಿ ತನಕ ಈ ದೇಶದಲ್ಲಿ ಈ ಮನುವಾದಿಗಳು ಇರ್ತಾರೆ ಅಲ್ಲಿ ತನಕ ಈ ಹೋರಾಟ ಮುಂದುವರಿತಾನೆ ಇರುತ್ತೆ. ಸೊ ಹಂಗಾಗಿ ಇದು ಇವತ್ತಿಗೆ ಮುಗಿಯುವಂತ ಹೋರಾಟ ಅಲ್ಲ. ಸೊ ಜನ ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡು ಇಂಥ ವಿಕೃತ ಮನಸ್ಸುಗಳಿಗೆ ಬುದ್ಧಿ ಕಲಿಸ್ಬೇಕು.
ಸರ್, ತಮ್ಮ ಹೆಸರು?
ಸೊ ಮಾವಳ್ಳಿ ಶಂಕರ.